ಕೋವಿಡ್ ಆದ್ಮೇಲೆ ಮಾನ್ಯ ನರೇಂದ್ರ ಮೋದಿಜಿಯವರು, ನಮ್ಮ ಪ್ರಧಾನಮಂತ್ರಿಗಳು, ಈ ದೇಶದಲ್ಲಿ ಆಗುವಂತ ಅಭಿವೃದ್ಧಿಗೆ ಅಮೃತ ಕಾಲವನ್ನ ಅಂತ ಹೇಳಿದ್ದಾರೆ. ಆ ಅಮೃತ ಕಾಲದಲ್ಲಿ ರೇಷ್ಮೆ ಮಂಡಳಿ 75 ವರ್ಷಗಳನ್ನ ತುಂಬುವಂತಹ ಮಹತ್ವದಿನ ಕೂಡ ಇವತ್ತು ಅಮೃತ ಕಾಲದಲ್ಲಿ ಆಗ್ತಾ ಇದೆ ಅಂತಂದ್ರೆ ಇದಕ್ಕಿನ್ನ ಸೌಭಾಗ್ಯ ಇನ್ನೊಂದಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ರಾಜ್ಯದಲ್ಲಿ ನಾವು ಯಾರನ್ನಾದ್ರೂ ಸ್ಮರಣೆ ಮಾಡಬೇಕು ಅನ್ನೋದಾದ್ರೆ ನಾವು ನಾಲ್ವಡಿ ಶ್ರೀ ಕೃಷ್ಣರಾಜ ಒಡೆಯರ್ ಅವರನ್ನ ನಾವು ಖಂಡಿತವಾಗಿಯೂ ಕೂಡ ನಾವು ಸ್ಮರಣೆ ಮಾಡಬೇಕು. ಈ ದೇಶದಲ್ಲಿ ಸುಮಾರು 26 ರಾಜ್ಯಗಳಲ್ಲಿ ರೇಷ್ಮೆಯನ್ನ ಬೆಳೀತಾ ಇದ್ದಾರೆ. ಕರ್ನಾಟಕದಲ್ಲಿ ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಈ ಜಿಲ್ಲೆಗಳಲ್ಲಿ ಬಹಳ ಪ್ರಮುಖವಾಗಿ ಬೆಳೀತಾ ಇರ್ತಕ್ಕಂಥದ್ದು. ಯಾವಾಗ ನಮ್ಮ ಬೆಲೆಗಳು ರೈತರಿಗೆ ಅವ್ರ ಸಂಕಷ್ಟಕ್ಕೆ ಯಾಕೆ ಸಿಗ್ತಾ ಇಲ್ಲ ಅಂತಂದ್ರೆ ಕೆಲವು ಮಧ್ಯವರ್ತಿಗಳು, ಕೆಲವರು ವರ್ತಕರುಗಳು ಅವರಿಗೆ ಶೋಷಣೆಯನ್ನ ಮಾಡುವಂಥದ್ದು ನಾವು ನೋಡಿದ್ದೇವೆ. ಆ ಶೋಷಣೆ ಆಗದಿರ ವರ್ತಕರು ಬದುಕಬೇಕು, ವರ್ತಕರಿಗಿನ್ನ ಹೆಚ್ಚಾಗಿ ರೈತರು ಬದುಕುವಂತ ಕೆಲಸ ಸರ್ಕಾರಗಳು ಇದರಲ್ಲಿ ಗಮನ ಇಟ್ಟು ಮಾಡಿದ್ರೆ ಅವ್ರಿಗೆ ನಿಜವಾಗಿಯೂ ಕೂಡ ಇದು ಒಳ್ಳೇದಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕುಮಾರಣ್ಣವ್ರ ಜೊತೆ ಮತ್ತು ನಮ್ಮ ಕೇಂದ್ರ ಸಚಿವರ ಜೊತೆ ಸೇರ್ಕೊಂಡು ನಮ್ಮ ಈ ಒಂದು ಕ್ಷೇತ್ರಕ್ಕೆ, ಯಾಕೆಂದ್ರೆ ಸಿಲ್ಕ್ ಅಂಡ್ ಮಿಲ್ಕ್ ಇವತ್ತು ಕೋಲಾರ, ಚಿಕ್ಕಬಳ್ಳಾಪುರ ಈ ಕಡೆ ನಮಗೆ ಇದು ಉಪಕಸಬಾಗಿ ಉಳಿದಿಲ್ಲ, ಇದು ಮುಖ್ಯ ಕಸುಬಾಗಿನೇ ಇದೆ ಇವತ್ತು. ಹಾಗಾಗಿ ಸಿಲ್ಕ್ ಅಂಡ್ ಮಿಲ್ಕ್ ಇವೆರಡಕ್ಕೂ ನಾವು ವಿಶೇಷ ಒತ್ತನ್ನು ಕೊಡೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ ನಾವು ಏನು ಕೊಡಬೇಕು, ನಾವು ಖಂಡಿತವಾಗಿಯೂ ಕೂಡ ರೈತರ ಜೊತೆ ಇದ್ದು ನಿಮ್ಮ ಸಂಕಷ್ಟ, ನಿಮ್ಮ ಧ್ವನಿಯಾಗಿ ನಾವು ದೆಹಲಿಯಲ್ಲಿ ಕೆಲಸ ಮಾಡ್ತೇವೆ.